ಹಗಲೆಲ್ಲ ಮಕ್ಕಳ ಕಲರವದಿಂದ ತುಂಬಿರುವ ಶಾಲಾ ಆವರಣದಲ್ಲಿ ರಾತ್ರಿಯಾದರೆ ಸಾಕು ಕುಡುಕರ ಕೊಂಪೆಯಾಗಿ ಬದಲಾಗುತ್ತೆ. ಎಸ್ ಹೌದು, ಚಳ್ಳಕೆರೆ ತಾಲೂಕಿನ ದೊಡ್ಡುಳ್ಳರ್ತಿ ಗ್ರಾಮದಲ್ಲಿನ ಶಾಲಾ ಕಾಲೇಜು ಅಷ್ಟೇ ಅಲ್ಲದೆ ಅಂಗನವಾಡಿ ಕೇಂದ್ರದ ಆವರಣ ಸಹ ಇದೀಗ ಕುಡುಕರ ಅಡ್ಡೆಯಾಗಿ ಬದಲಾಗಿದೆ. ಗ್ರಾಮದಲ್ಲಿ ಪರವಾನಗಿ ಹೊಂದಿರುವ ಮದ್ಯದ ಅಂಗಡಿ ಇದ್ದರೂ ಸಹ ಹೋಟೆಲ್ಗಳಲ್ಲಿ, ಕಿರಾಣಿಯಂತಹ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿದ್ದು, ರಾತ್ರಿಯಾದರೆ ಸಾಕು ಶಾಲಾ ಕಾಲೇಜು ಆವರಣ ಕುಡುಕರ ಅಡ್ಡೆಯಾಗ್ತಿವೆ. ಇನ್ನು ಶಾಲೆ ಆವರಣದಲ್ಲಿ ಸೇರುವ ಕುಡುಕರ ಗುಂಪು ಮದ್ಯಪಾನ ಮಾಡಿ ಎಲ್ಲಂದರಲ್ಲೇ ಬಾಟಲಿಗಳನ್ನು ಎಸೆಯುತ್ತಿದ್ದು, ಶಾಲೆಯ ಆವರಣದಲ್ಲಿ ಬೀಡಿ ಸಿಗರೇಟ್ ತ್ಯಾಜ್ಯಗಳು ಎಸೆದು ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಮುಜುಗರ ಉಂಟು ಮಾಡುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಕುಡಿದ ಮತ್ತಿನಲ್ಲಿ ಶಾಲೆಯ ಆವರಣದಲ್ಲಿ ಕುಡಿದ ಖಾಲಿ ಬಾಟಲಿಗಳನ್ನು ಒಡೆದು ಹಾಕುವುದರಿಂದ ಆವರಣದಲ್ಲಿ ಎಲ್ಲೆಂದರಲ್ಲೇ ಗಾಜಿನ ಚೂರು ಬಿದ್ದಿರುವುದರಿಂದ ವಿದ್ಯಾರ್ಥಿಗಳು ಆಟದ ಮೈದಾನಕ್ಕೂ ಹೋಗಲಿಕ್ಕೂ ಸಹ ಎದುರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಸ್ಥಳೀಯರು ಗ್ರಾಮದಲ್ಲಿ ಮಾರುವ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣ ಹಾಕಲು ಹಲವು ಬಾರಿ ಪೊಲೀಸರಿಗೆ ಮನವಿ ಮಾಡಿದರೂ ಸಹ ಪ್ರಯೋಜನವಾಗಿಲ್ಲ. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟಕ್ಕೆ ಕಡಿವಾಣವಾಗದಿದ್ದರೆ ಬೀದಿಗಿಳಿದು ಅಧಿಕಾರಿಗಳ ವಿರುದ್ಧ ಪ್ರತಿಭಟಿಸಲಾಗುವುದು ಎಂದು ದೊಡ್ಡುಳ್ಳರ್ತಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. ಇನ್ನಾದರೂ ಸ್ಥಳೀಯ ಶಾಸಕರು ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಿದ್ದಾರೆ. ಒಟ್ಟಿನಲ್ಲಿ ದೊಡ್ಡುಳ್ಳರ್ತಿ ಗ್ರಾಮದಲ್ಲಿ ಮಾರುವ ಅಕ್ರಮ ಮದ್ಯ ಮಾರಾಟ ತಡೆಗಟ್ಟುವಲ್ಲಿ ಪೊಲೀಸರು ಸಂಪೂರ್ಣ ವಿಫಲರಾಗಿದ್ದಾರೆ ಎನ್ನುವುದೇ ವಿಪರ್ಯಾಸ.
ಸುತ್ತ ಗಲೀಜು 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 ಅಂತ ಈರ್ చేసిన గలీజు మామూలు తంటే మామేం చేస్తామా? మొన్న ఆడికి ఇది మొన్నంతా ఇదంతా పాప మన రోజు సొప్పి సొప్పి ఏట్లాడు పిల్లలు ఉండారన ఒకటే ఎంత తగ్గుపడుతుంది దొరికి నీళ్ళు వస్తే చాలా తగ్గుపడుతుంది. ఏ మూడు వేస్తే ఉండలేదు. పిల్లలు పిసులు ఆపదాకు అవన్నీ ఎంత మనిషి ಅಣ್ಣ ಎದ್ದಾಳಣ ನಿನ್ನೆಂತ ಬಂಡ ಏ ಎದ್ದಾಳಪ್ಪ ಮೊದ್ಲು ಆ ಕಡೆಗೆ ಹೋಗಪ್ಪ ಅನ್ನ ಪದಿ ಪದ್ಕೊಂಡು ಗಂಟಕ್ಕೆ ಗುದ್ದಾಡಿ ಯಾರು ಗುದ್ದಾಡಿ ನೋಡು ಅವರು ಅಂತ ತಕೊಂಡ್ ಪೈಯಲ್ಲೇ ನಾನು ಯಾರ ಕಡೆ ದೊಲಗ ಇದೆ ಬರೀ ಪಾಕಿಟ್ಲು ಯಾರ ತಕ್ಷಣ ಪಾಕಿಟ್ಲು ಊರಿಗೆ ಕಕ್ಕೆಂಟದೆ ಟಿಕ್ಕೆಂಟದೆ ಯಾರು ಯಾರು ಕೇಳ್ತಾರ ಎಲ್ಲಿ ಕೇಳ್ತಾರ ಯಾರು ಇಲ್ಲ ಮಾಡ್ಬಾರ್ದು ಸುಮ್ಮನೆ ಬಾರಲ್ಲ. ನಡ್ರಿ ಅಲ್ಲ ಒಳಗಡೆ ನಡ್ರಿ, ಬರ್ಬಾರ್ದು ಹಿಂಗ್ ನಡ್ರಿ.